अच्छा दो ले लो फिर।
ಹಿಂಗೆಲ್ಲ ಇದೀವಿ ನಾವು.
यार कितने में?
ಚಿಕ್ಕ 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 ಹೊಡೋದು ಇವಾಗ.
ಐಬ್ರೋ ಮಾಡಿಸ್ಕೊಂತ ಇದ್ದಾಳೆ guys. We are going with bus. Hi madam. Wow, ಇದ್ಕಿದ್ ಅವರೇ ಕಾಳು sambar. Hello guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾನು ನಮ್ಮ ಮಮ್ಮಿ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಶಾಪಿಂಗ್ ಇದೆ ಅದಕ್ಕೋಸ್ಕರ. ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ ಕೂಡ ಆಚೆಯಿಂದನೇ ತರಿಸಿದ್ದೀವಿ. ವೆರಿ ರೇರ್ ಆಚೆಯಿಂದ ತರಿಸೋದು. ಇವಳು ಎಷ್ಟು ಇರಿಟೇಟ್ ಮಾಡ್ತಾಳಂದ್ರೆ ಗೈಸ್, ಇವಳು ಏ ಏನು ಮುಸ್ ನೋಡಬೇಕು ಬಾಯ್ನಾ? ಹ್ಞೂ ಗಮ್ಮಂತೈತೆ. ಸೊ ನಮ್ಮ ಮನೇಲಿ ಎಲ್ಲಿ ನೋಡಿದ್ರು ಬಟ್ಟೆ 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 ಬಟ್ಟೆ, ಫುಲ್ ಬಟ್ಟೆ ಇವತ್ತು. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ನಾವು ಹೋಗಬೇಕು, ಮೆಟ್ರೋದಲ್ಲಿ ಹೋಗೋಣ ಅಂದ್ಕೊಂಡಿದ್ದೀವಿ. Let see. ಯಾ
ತಿನ್ನಕ್ ಕೊಟ್ಟಿದ್ದೀನಿ, ತಿಂತಾವಳೆ ಸುಬಾತು. ಕುತ್ಕೋ, ಏನ್ ಬಂದಿಲ್ಲ.
ಸೊ ನಾನಂತೂ ರೆಡಿಯಾಗಿದ್ದೀನಿ ಇವಾಗ ಹೋಗೋದಕ್ಕೆ. ನಮ್ಮ ಮಮ್ಮಿ ಬರಬೇಕು, ಮಮ್ಮಿ ಬಂದಮೇಲೆ ಹೋಗ್ಬಿಟ್ಟು ಶಾಪ್ ಮಾಡಿಕೊಂಡು ಬೇಗ ಬೇಗ ಬರಬೇಕು ಮನೆಗೆ. ಸೊ ಇಲ್ಲಿ ಶುಕಿ ರಶ್ಮಿ ಕೂಡ ಕಾಲೇಜಿಂದ ಬಂದಿದ್ದಾಳೆ ಇವಾಗ ತಾನೆ.
ಹ್ಮ್ ತಿರ್ಗಾ ಓದ್ತೀನಿ ಏಕ ಬೇಡಮ್ಮ, ಬೇಡ. ನಾವು ಊಟ ತಿನ್ಬೇಕಾದ್ರೆ ಬೆಳಗ್ಗೆ ಜ್ಞಾಪಿಸ್ಕೊಂತವಳೆ. ಏನಂತ? ಚಮಚಿ ಚಮಚಿ ಎಲ್ಲಿ ಅಂತ.
ಸೊ ಒಂದು ಸ್ವೀಟ್ ತಿನ್ಕೊಂಡು ಹೋಗೋಣ. ನಮ್ಮ ಶುಕಿ ನೋಡಿ ಗೈಸ್, ನಾಟಕ ಎತ್ಬಿಟ್ಟವಳೆ. ಹೋಗ್ ಹೋಗ್.
ಕರ್ಕೊಂಡು ತಗೊಂಬಮ್ಮ ನಮ್ಮ ಮಗುಗ. ಬಾಚಿನಿ ಕರ್ಕೊಂಡು ಹೋಗು, ನಾನು ಬರ್ತೀನಿ ಹೋಗು. ಸಾಯಂಕಾಲ ಬಂದು ಕರ್ಕೊಂಡು ಹೋಗ್ತೀನಿ. ಅಳ್ಬೇಡ, ಜ್ವರ ಬರ್ತೈತೆ, ಇನ್ನೂ ಜಾಸ್ತಿ ಆಗೈತೆ.
We are going with bus. Hi madam. So ಮೆಟ್ರೋಗೆ ಬಂದಿದ್ದೀವಿ. ತುಂಬ ದಿನ ಆಯಿತು ಮೆಟ್ರೋಲ್ಲಿ ಟ್ರಾವೆಲ್ ಮಾಡಿ. ಸೊ ಯಾ ನಮ್ಮ ಮಮ್ಮಿ ಗಾನವಿನ ಬೈತವ್ರೆ, ಏನು ಒಪ್ಸಕ್ಕಾಗಲ್ಲ ಅಂತ. ಸೊ ಇವಾಗ ಮನೆಗೆ ಹೋಗ್ತಾ ಇದೀವಿ. ನಮ್ಮ ಮಮ್ಮಿ ಹೊಸ ಬುಕ್ ಮಾಡಿ ತಗೊಂಡ್ರು, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ, ಓಕೆನಾ? ಹೋಗೋಕ್ ಮುಂಚೆನೆ ಇದ್ಕಿದ ಬೇಳೆ ಸಾರಿಗೆ ಕಾಳೆಲ್ಲ ರೆಡಿ ಮಾಡಿಟ್ಬಿಟ್ಟು ಹೋಗಿದ್ದೆ. ಆ್ಯಂಡ್ ಇವಾಗ ಸಾರು ಮಾಡಬೇಕು. Let's see ಯಾವ ಥರ ಇರುತ್ತೆ ಇವತ್ತು ಸಾರು ಅಂತೇಳಿ. ಮೊನ್ನೆ ಚಿಕನ್ ಹಾಕಿ ಫುಲ್ ಎಲ್ಲ ಕೆಡ್ಸಾಕ್ಬಿಟ್ಟಿದ್ದೆ, ಇವತ್ತು ಸ್ವಲ್ಪ ಚೆನ್ನಾಗಿ ಮಾಡಬೇಕು. ಹೋಪ್ಫುಲಿ ಚೆನ್ನಾಗಿ ಬರುತ್ತೆ ಅಂತ. Let's see. ಅವತ್ತು ಮನೆಗೆ ಬರೋಷ್ಟರಲ್ಲಿ ತುಂಬಾ ಟಯರ್ಡ್ ಆಗೋಗಿತ್ತು. ನಾನು ಇದ್ಕಿದ ಬೇಳೆ ಸಾರಿಗೆಲ್ಲ ರೆಡಿ ಮಾಡಿಟ್ಬಿಟ್ಟಿದ್ದೆ ಅಂದ್ಬಿಟ್ಟು ಮಾಡಿದೆ ಮನೆಗೆ ಬಂದು. ಸೊ ಈ ಥರದ್ದೆಲ್ಲ ನಾನೇ ಮಾಡೋದು ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಹೇಳ್ಬೇಕಂತಂದರೆ. ಸೊ ನನಗೆ ಅಡುಗೆ ಮಾಡೋದು ಇಷ್ಟ, ಬಟ್ ಒಂದೊಂದು ಸರಿ ಚೆನ್ನಾಗಿ ಬರುತ್ತೆ, ಒಂದೊಂದು ಸರಿ ಚೆನ್ನಾಗಿ ಬರೋಲ್ಲ. ಚೆನ್ನಾಗಿ ಬಂದರೂ ಮಾಡ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂದರೂ ಮಾಡ್ತೀನಿ. It's completely fine. ನಮ್ಮ ಮನೆಯಲ್ಲಿ ಯಾರೂ ಏನೂ ಕೇಳಲ್ಲ. Sambar is ready. Wow, ಇದ್ಕಿದ್ ಅವರೆಕಾಳು ಸಾಂಬಾರ್. ನಂಗೆ ಈ ಥರ ಇರಬೇಕು, ಜಾಸ್ತಿ ಇದೆಲ್ಲ ಬೇಯಿಸ್ಬಾರ್ದು, ಈ ಥರ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಗೈಸ್, ಈ ಕೋಳಿ ಮರಿ ಯಾವಾಗೂ ಬಂದ್ಬಿಟ್ಟು ಹಿಂಗೆ ಕುತ್ಕೊಂಡ್ಬಿಡುತ್ತೆ ಗೈಸ್. ನೋಡಿ, ಹಿಂಗೆ ಹಿಂಗೆ ಕುತ್ಕೊಂಡು ನನ್ನ ತಲೆ ತಿನ್ನೋದು. ಅಲ್ಲೋಡು. ಕಾಪಿ ಕಡ ಇದು ಹಿಂಗೆ ಗೈಸ್ ಕಾಟ ಕೊಡೋದು. ಏಯ್, ನೀವು ಯಾಕೆ ನಮ್ಮ ಮನೆಗಿರೋದು ಹೇಳು ಗೈಸ್ ಕೇಳ್ತಾ ಇದ್ರು. ಯಾಕೆ ಚಿನ್ನಿ ನೀವು ಇಲ್ಲಿರೋದು?
ಇವಾಗ ನಮ್ಮಮ್ಮ ಬಿಚ್ಚಲಿಲ್ಲ.
ಮಮ್ಮಕ ಹುಷಾರಿಲ್ಲ.
ನಮ್ಮಮ್ಮ ಹುಷಾರಿಲ್ಲ.
ಏನ್ ಕಾಟ ಕೊಡ್ತಾಳಂದ್ರೆ ಗೈಸ್, ಯಾವಾಗೂ ಹಿಂಗೆ ನನಗೆ ಟಾರ್ಚರ್ ಮಾಡ್ತಾಳೆ, ಇರಿಟೇಟ್ ಮಾಡ್ತಾಳೆ, ನನ್ನ ಇಲ್ಲಿ ಬದುಕಕ್ಕೆ ಬಿಡಲ್ಲ ಗೈಸ್ ಇವಳು. ನೋಡಿ, ಹೋಗು ಮಣ್ಣು ಪ್ಲೀಸ್. ಏಯ್ ಬ್ಯಾಡ್ ಗರ್ಲ್, ನೀನೇನಾದ್ರು bad girl? Come on baby, let's go.
ಕೈ ಕಚ್ಬಿಟ್ಲು. ಹೊಸ ವಾಲೆ ಹಾಕೊಂಡ್ಬಿಟ್ಟಿದ್ದಾಳೆ ನೋಡಿ ಗಾಯ್ಸ್, ಹೆಂಗ್ ತೋರಿಸ್ತಾ ಇದ್ದಾಳೆ ನೋಡಿ ಗಾಯ್ಸ್.
ಇವಾಗ ಇನ್ನೂರು
ಒಳ್ಳೆ ಬಾಯ್ ಬೇಬಿ ತರ ಅವಳೆ ಗೈಸ್ ಇವಳು. ಹುಡ್ಗಿ ತರ ಏನಾನ ಒಂಚೂರು ಅವಳ. ನಾನಿವಾಗ ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಬರಬೇಕು. ಮಾಡ್ಕೊಂಡು ಬಂದು ಊಟ ಮಾಡಿ ಮಲ್ಕೋಬೇಕು, ಅಷ್ಟೇ ಇರೋದು ಇವತ್ತಿನ ಡೇ.
ನಾನು ಬೇಜಾರು ಮಾಡಿ ಊಟ ತಿಂದು ಮಾಡ್ಕೊಂಡೆ.
ಏನು ಮಾಡಬೇಕು?
ಊಟ ತಿಂದು ಬೇಜಾರು ಮಾಡ್ಕೊಂಡು ಮುಕ್ಕೊಂಡು ಮುಕ್ಕೊಂಡು
ಊಟ ಮಾಡಿ ಫೇಸ್ ವಾಶ್ ಮಾಡಿಕೊಂಡು, ಫೇಸ್ ವಾಶ್ ಅಂತೆ, ಫೇಸ್ ವಾಶ್ ಅಲ್ಲ.
ಊಟ ತಿಂದ್ಬಿಟ್ಟು ಪೇಟ್ ಮಾಡುವಾಗ
ಏನೇನು ಏನು ವಾಶು?
ಇದನ್ನು ನಾನು ಪೇಚ್ ಮಾಡ್ಕೊಂಡು ಊಟ ತಿಂದ್ಬಿಟ್ಟು ಮಕ್ಕಳು ತಕೊಂಡು
ಹ್ಞೂ ಹಾಂ ಹಾಂ
ಊಟ ತಿಂದ್ಬಿಟ್ಟು ಆಮೇಲೆ ತಗೊಂಡು ತಿನ್ಬೇಕು.
ಆಮ್ಲೆಟು ಆಮ್ಲೆಟ್ ಆಮ್ಲೆಟ್ ಹಾಕ್ ಆಮ್ಲೆಟ್ ಹಾಕೊಂತೀನಿ ಗೈಸ್.
ಆಮೇಲೆ ರಾ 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 ರಾ
ಏ ಬೆಂಗಾಲ್ ಗೋ ಗೈಸ್. ಹಿಂಗೆ ಟಾರ್ಚರ್ ಮಾಡ್ತಾ ಇರ್ತಾಳೆ ಹೋಲ್ ಡೇ. ಬಂದು ಬಂದು ಹಿಂಗೆ ಬಂದು ಬ ಅಲ್ಲುಡು.
ಗೊತ್ತಿಲ್ಲ ಗೈಸ್, ಚಾ ಬೇಯ್ತದೆ ಆಗೈತ್.
ಏನು ಗೈಸ್, ನೀವು ತೆಗೀರಿ.
ತೆಗಿ.
ಡೌರಾಣಿ ಇವಳು, ಡೌ ಡೌ. ಆಹಾ, ಏನು ಜೋಳಿಸ್ತಾಳೆ ನೋಡು. ಹೆಂಗೆ ತೆಗಿಯೋದಿದ್ ಮುನು? ತೆಗ್ದಿತ್ತೀನಿ. ಸೊ ಗಾಯ್ಸ್, ಇಲ್ಲಿ ಶುಕ್ಕಿಗೆ ಹೇರ್ ಕಟ್ ಅಂತ ಕರ್ಕೊಂಬಂದಿದ್ದೀವಿ. ಏನು ಫುಲ್ ಎಕ್ಸೈಟೆಡ್ ಗೈಸ್ ಇವಳು ಶುಕಿ ತಾನೇ ಚಿನಿ?
ಹಿಂಗಿಲ್ಲನೇ? ಹಾಂ.
बट क्या है, उसमें राउंड शेप आता है, शॉर्ट होता है।
ಹಾಂ.
आपको वो डिपेंड करता है शॉर्ट चाहिए या लाइट से कट करना है।
ಓಕೆ.
उसको लॉन्ग भी कर सकते हैं, शॉर्ट भी रख सकते हैं।
ಹ್ಞೂ.
ओके ना?
ಹ್ಞೂ, ಓಕೆ. ಮೊನ್ನೆ ಹೇರ್ ಕಟ್ ಐತೆ.
ದೀಪು,
ಯಾಕೆ ಚಿನ್ನಿ?
ನೀನು ಮಾಡಿಸ್ಕೊಂತೀಯಾ ಅಂತ.
ಐಬ್ರೋ ಮಾಡಿಸ್ಕೊಂತೀಯಾ?
चालीस पीस वाला। अच्छा, दो ले लो फिर।
ಹಿಂಗೆಲ್ಲ ಇದು ಬಿಡ.
यार, कितने वाले?
ಚಿಕ್ಕ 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 ಕೊಡೋದು ಇವಾಗ.
डाउन बेबी, तले बस।
ತಲೆ ಬಗ್ಸು.
ಎಷ್ಟು ದಿವಸ ಅಕ್ಕ ಐಬ್ರೋ ಮಾಡಿಸ್ಕೊಂತ ಇದ್ದಾಳೆ. ನಿಂಗೆ ಇಷ್ಟ ಆಯ್ತಾ?
है मैं एक मिनट देखता हूँ।
ಹಾಂ, ಏನಂತೈತೆ?
है अली?
ಏನು ಇಷ್ಟ ಆಯ್ತಾ ಹೇರ್ ಕಟ್ಟು? ಹುಡುಗಿ ಥರ ಅವಳೆ ಸೇಮ್. ಹೌದು, ಆರಾಮಾಗಿ ಕುತ್ಕೊಂಡು ಮಾಡಿಸ್ಕೊಂತವಳೆ ಯಾರನ್ನೇ.
अच्छा, स्क्वायर करें या जिग जैग?
ಸೊ ಶುಕಿ ಹೇರ್ ಕಟ್ ಮುಗೀತು ಗಾಯ್ಸ್. ನಾವಿಬ್ರು ಐಬ್ರೋ ಮಾಡಿಸ್ಕೊಂಡ್ರಿ, ಚೆನ್ನಾಗಿ ಮಾಡಿದ್ರು ಆ್ಯಕ್ಚುಲಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾ ಇದ್ರು, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night.